ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ವಾಪಸ್ವರೆಗೂ phonepe paytm ನಾವು ಬಳಸಲ್ಲ ಅಂತ ವ್ಯಾಪಾರಿಗಳು ಪಟ್ಟು ಹಿಡಿದು ಕೂತಿದ್ದಾರೆ. ಈಗ ಎಲ್ರಿಗೂ ನೋಟಿಸ್ ಬಂದಿದೆಯಲ್ಲ, ಅಷ್ಟು ಕಟ್ಟಿ ಇಷ್ಟು ಕಟ್ಟಿ ಅಂತ, ಅದನ್ನೆಲ್ಲ ನೀವು ವಾಪಸ್ ತಗೊಳ್ಳೋವರೆಗೂ ನಾವು ಫೋನ್ ಪೇನೂ ಬಳಸಲ್ಲ, paytm ಬಳಸಲ್ಲ, ಏನೂ ಬಳಸಲ್ಲ ಅಂತ ವ್ಯಾಪಾರಿಗಳು ಹೇಳ್ತಾ ಇದ್ದಾರೆ. gst ನೋಂದಣಿಗೆ ಸಿದ್ಧ, ಆದ್ರೆ ಹಳೆ ಲೆಕ್ಕ ಕೇಳಬೇಡಿ ಅಂತ ಆಗ್ರಹವನ್ನ ಮಾಡಲಾಗ್ತಾ ಇದೆ. ಸರಕು ಮತ್ತು ಸೇವಾ ತೆರಿಗೆ ಸಂಬಂಧ ನೀಡಿರುವಂತಹ ನೋಟಿಸ್ ಅನ್ನ ರಾಜ್ಯ ವಾಣಿಜ್ಯ ತೆರಿಗೆ ಇಲಾಖೆ ಸಂಪೂರ್ಣವಾಗಿ ವಾಪಸ್ ಪಡಿಬೇಕು ಅಂತ ಸಣ್ಣ ವ್ಯಾಪಾರಿಗಳು ಪಟ್ಟು ಹಿಡಿದಿದ್ದು, no U P I only cash ನಿಲುವನ್ನ ತೀವ್ರಗೊಳಿಸಿದ್ದಾರೆ. ಇಪ್ಪತ್ಮೂರು ಇಪ್ಪತ್ನಾಲ್ಕರಂದು ಹಾಲು ಬಂದ್ ಕೂಡ ಆಗ್ತಾ ಇದೆ. ಜುಲೈ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ಬೇಕರಿ ಮತ್ತು ಕಾಂಡಿಮೆಂಟ್ಸ್ಗಳಲ್ಲಿ ಹಾಲು, ಕಾಫಿ, ಟೀ ಮತ್ತು ಹಾಲಿನ ಎಲ್ಲ ಉತ್ಪನ್ನಗಳ ಮಾರಾಟ ಸಂಪೂರ್ಣವಾಗಿ ನಿಲ್ಲಿಸ್ತೇವೆ. ಅಲ್ಲದೆ ಅಂದು ಕಪ್ಪು ಪಟ್ಟಿಯನ್ನು ಧರಿಸಿ ವ್ಯಾಪಾರ ಮಾಡ್ತೇವೆ. ಜುಲೈ ಇಪ್ಪತ್ತೈದರಂದು ಸ್ವಾತಂತ್ರ್ಯ ಉದ್ಯಾನದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಅಂತ ಕಾರ್ಮಿಕ ಪರಿಷತ್ ಅಧ್ಯಕ್ಷರು ಹೇಳ್ಕೊಳ್ತಾ ಇದ್ದಾರೆ. ಸೊ ನಾವು ಹೋರಾಟವನ್ನ ಮಾಡ್ತೀವಿ, ಪ್ರತಿಭಟನೆಯನ್ನ ಮಾಡ್ತೀವಿ, ಮತ್ತೆ ಈಗ ಏನೇನು ನೋಟಿಸ್ ಕೊಟ್ಟಿದ್ದಾರಲ್ಲ ಆ ನೋಟಿಸ್ ಎಲ್ಲ ವಾಪಸ್ ತಗೊಳ್ಳೋವರೆಗೂ ನಾವು ಯಾವುದೇ ರೀತಿಯಾಗಿಯೂ ಕೂಡ paytm ಆಗಿರ್ಬೋದು ಅಥವಾ phonepe ಆಗಿರ್ಬೋದು ಇದರ ಬಳಕೆಯನ್ನ ನಾವು ಮಾಡೋದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕೆಲವರಿಗೆಲ್ಲ ಲಕ್ಷ ಲಕ್ಷ ಕಟ್ಟಬೇಕು ಅಂತ ಬಂದಿದೆ, ಎಲ್ಲಿಂದ ಕಟ್ಟೋದು ಇವಾಗ? ಸೊ ನಮ್ಮ ಕೈಲಿ ಕಟ್ಟಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಈಗಾಗ್ಲೇ ಈ ಥರ ಈ phonepe, Google Pay, Paytm ಎಲ್ಲ ಏನಿತ್ತು ಅದನ್ನೆಲ್ಲ ಈ ಸ್ಕ್ಯಾನರ್ನ ಅಳವಡಿಸಿದ್ರಲ್ಲ ಅದೆಲ್ಲ ತೆಗ್ದು ಹಾಕ್ತಿದ್ದಾರೆ. ನಿಮ್ಮ ಸಹವಾಸವೇ ಬೇಡ ನಮಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನಾಗತ್ತೆ, ನೋಟಿಸ್ ವಾಪಸ್ ಪಡ್ಕೊಳ್ತಾರಾ? ಹೂ ಮಾರೋರ್ಗೆ, ಹಾಲು ಮಾರೋರ್ಗೆಲ್ಲ ಇಪ್ಪತ್ನಾಲ್ಕು ಲಕ್ಷ, ಇಪ್ಪತ್ತೈದು ಲಕ್ಷ, ನಲ್ವತ್ತು ಲಕ್ಷ ಅಂತೆಲ್ಲ ಬಂದ್ಬಿಟ್ರೆ ಒಮ್ಮೆಲೆ ಎಲ್ಲಿಂದ ಕಟ್ತಾರೆ? ಬೇಕ್ರಿ ಬಾಗ್ಲಾಕೊಂಡು ಹೋಗ್ತೀವಿ, ಊರು ಬಿಟ್ಟು ಹೋಗ್ತೀವಿ, ವ್ಯಾಪಾರ ಮಾಡೋದೇ ಬಿಡ್ತೀವಿ ಅನ್ನೋದನ್ನು ಹೇಳ್ತಿದ್ದಾರೆ. ಬಿಟ್ರೆ ನಾವು ಕಟ್ಟುತ್ತೀವಿ, ನಮ್ಗೆ ಕಟ್ಟಬೇಕು, ನಮ್ಗೆ ಕಟ್ಟೋಕ್ಕಾಗ್ತಾ ಇಲ್ಲ, ಆಮೇಲೆ ಕಟ್ತೀವಿ, ಇದು ಯಾವುದನ್ನು ಹೇಳ್ತಾ ಇಲ್ಲ. ಸೊ ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆಗೆ ಸರ್ಕಾರ ಏನು ಚಿಂತನೆಯನ್ನು ಮಾಡುತ್ತೆ, ಮಾತುಕತೆ ನಡೆಸುತ್ತೆ. ಯಾಕಂದರೆ ಬಂದಂತ ಬೇರೆ ಹೇಳ್ತಾ ಇದ್ದಾರೆ, ಅಷ್ಟರೊಳಗೆ ಒಂದು ಸಂಧಾನ ಮಾಡಬೇಕಾಗತ್ತೆ, ಮಾತುಕತೆಯನ್ನು ನಡೆಸಬೇಕಾಗತ್ತೆ. ಸೊ ಅದು ಯಾವ ರೀತಿಯಾಗಿ ಪ್ಲಾನ್ ಮಾಡ್ಕೊಳ್ತಾರೆ, ಏನು ಎತ್ತ ಅನ್ನೋದನ್ನು ನೋಡಬೇಕಾಗುತ್ತೆ.